Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಅಲ್ಲಿ ಸುಂದರ ಸ್ಥಳ ಇದೆ, ಪ್ರಕೃತಿ ಸೌಂದರ್ಯದ ಸಿರಿ ಇದೆ. ಆದರೆ ಸಮುದ್ರದ ಮಧ್ಯೆ ಇರುವಂತಹ ಆ ಅದ್ಭುತ ಸ್ಥಳಗಳು ಪ್ರವಾಸಿಗರಿಂದ ದೂರವಾಗಿದ್ವು. ಆದರೆ ಅದೇ ದ್ವೀಪಗಳಿಗೆ ಹೊಸ ರೂಪ ನೀಡಲು ಸರ್ಕಾರ ಮುಂದಾಗಿದೆ.
ಸಮುದ್ರದ ನಡುವೆ ರಮಣೀಯ ದೃಶ್ಯ, ಅಲೆಗಳಿಗೆ ಮೈಯೊಡ್ಡಿ ನಿಂತಿರೋ ಕಪ್ಪು ವರ್ಣದ ಕಲ್ಲಿನ ಬೆಟ್ಟ. ಇಲ್ಲಿರೋ ಒಂದೊಂದು ದ್ವೀಪವೂ ಕೂಡ ಪ್ರಕೃತಿ ಸೌಂದರ್ಯದ ಸಿರಿಯನ್ನೇ ಹೊಂದಿವೆ. ಹೀಗೆ ಸೌಂದರ್ಯ ರಾಶಿಯನ್ನೇ ಹೊಂದಿದ್ರೂ ಇಲ್ಲಿಗೆ ಪ್ರವಾಸಿಗರು ಹೋಗಲಾಗ್ತಿಲ್ಲ. ಇದೇ ಕೊರಗು ನೀಗಿಸೋಕೆ ಸರ್ಕಾರ ಮುಂದಾಗಿದೆ. ದ್ವೀಪ ಪ್ರವಾಸೋದ್ಯಮಕ್ಕೆ ರಾಜ್ಯದ ಹದಿನೈದು ದ್ವೀಪಗಳ ಆಯ್ಕೆ, ಪಿಪಿಪಿ ಮಾದರಿಯಲ್ಲಿ ದ್ವೀಪಗಳ ಅಭಿವೃದ್ಧಿ, ದ್ವೀಪರಾಷ್ಟ್ರ ಮಾಲ್ಡೀವ್ಸ್ ಮೀರಿಸುವಂತಹ ಸೌಂದರ್ಯ, ಅಂಡಮಾನ್ ನಿಕೋಬಾರ್ಗೂ ಮಿಗಿಲಾದ ಪ್ರಕೃತಿ ಸಿರಿ, ಇಂಥ ದ್ವೀಪಗಳು ಕರುನಾಡಿನಲ್ಲೇ ಇವೆ. ಆದರೆ ಅವುಗಳ ಪ್ರವಾಸೋದ್ಯಮಕ್ಕೆ ಅವಕಾಶವೇ ಇರಲಿಲ್ಲ. ಇದೇ ದ್ವೀಪಗಳಿಗೆ ಹೊಸ ರೂಪ ನೀಡಲು ಸರ್ಕಾರ ಮುಂದಾಗಿದೆ. ಹೌದು, ರಾಜ್ಯದ ಕರಾವಳಿಯಲ್ಲಿ ದ್ವೀಪ ಪ್ರವಾಸೋದ್ಯಮಕ್ಕೆ ಸಿದ್ಧತೆ ನಡೆದಿದೆ. ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆ ವ್ಯಾಪ್ತಿಯಲ್ಲಿರೋ ಹದಿನೈದು ದ್ವೀಪಗಳನ್ನ ಇದಕ್ಕಾಗಿ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸದ್ಯ ಈ ದ್ವೀಪಗಳು ಕಂದಾಯ ಇಲಾಖೆ ವ್ಯಾಪ್ತಿಯಲ್ಲಿದ್ದು, ಇವುಗಳನ್ನು ಹಸ್ತಾಂತರಿಸುವಂತೆ ಕರ್ನಾಟಕ ಬಂದರು ಇಲಾಖೆ ಮನವಿ ಮಾಡಿದೆ.
ಸೆವೆನ್ ಐಲ್ಯಾಂಡ್ಸನ್ನು ಐಡೆಂಟಿಫೈ ಮಾಡಿ ಅದನ್ನು ನಮ್ಮ ಹೆಸರಿಗೆ ಮಾಡಿಕೊಡಬೇಕು, ಬೇಸ್ಡ್ ಆನ್ their act ಮಾಡಿಕೊಡಬೇಕು ಅಂತ ಒಂದು ರಿಕ್ವೆಸ್ಟ್ ಬಂದಿದೆ. Tourism department, port department and ಯಾರೆಲ್ಲ ಸ್ಟೇಕ್ ಸ್ಟೇಕ್ ಹೋಲ್ಡರ್ಸ್ ಬರುತ್ತಾರೆ.
ಮೊದಲ ಹಂತದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಏಳು ದ್ವೀಪಗಳನ್ನ ನೀಡಲು ತೀರ್ಮಾನ ಮಾಡಲಾಗಿದೆ. ಪಿಪಿಪಿ ಮಾದರಿಯಲ್ಲಿ ಅಂದ್ರೆ ಖಾಸಗಿ ಸಹಭಾಗಿತ್ವದಲ್ಲಿ ದ್ವೀಪಗಳ ಅಭಿವೃದ್ಧಿ ಮಾಡಲು ತೀರ್ಮಾನ ಮಾಡಲಾಗಿದ್ದು, Karwar ತಾಲೂಕಿನ ಕೂರ್ಮಗಡ, ಮಧ್ಯಲಿಂಗಗಡ, ಓಎಸ್ಟಾರ್, ಮೊಗ್ರೆಗುಡ್ಡ, ಅಂಕೋಲಾ ತಾಲೂಕಿನ ಅಂಕಣಿ ಚೆಗ್ಗೋಡು ದ್ವೀಪ ಆಯ್ಕೆಯಾಗಿವೆ. ಇನ್ನು ಭಟ್ಕಳ ತಾಲೂಕಿನ ಕಿರಿಕೊಂಡ ಮತ್ತು ಹೊಗಿ ಎಂಬ ಎರಡು ದ್ವೀಪಗಳು ಕೂಡ ಆಯ್ಕೆಯಾಗಿದ್ದು, ಆ ದ್ವೀಪಗಳು ಎಲ್ಲಿವೆ ಅನ್ನೋ ಪ್ರತ್ಯಕ್ಷ ವರದಿಯನ್ನೇ ತೋರಿಸ್ತೀವಿ ನೋಡಿ.
ಏಳು ದ್ವೀಪಗಳನ್ನ ಆಯ್ಕೆ ಮಾಡಿಕೊಳ್ಳಲಾಗಿದೆ. ನೀವು ದೃಶ್ಯದಲ್ಲಿ ನೋಡಬಹುದು, ಈಗೇನು ದ್ವೀಪಗಳು ಕಾಣ್ತಾ ಇದ್ದೇವೆ, ಇದು ಮೊದಲನೇದಾಗಿ ಇದು ಕುರುಂಗಡ ದ್ವೀಪ ಅಂತಾನೆ ಕರೆಯುತ್ತಾರೆ. ಈ ಐತಿಹಾಸಿಕ ಉಳ್ಳುವಂತಹ ಈ ದ್ವೀಪವು ಸಹಿತ ಪ್ರವಾಸೋದ್ಯಮಕ್ಕೆ ಮಾಡಬೇಕೆಂಬ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಮುಂದಾಗಿದೆ.
ತಡವಾಗಿಯಾದರೂ ಸರ್ಕಾರ ಎಚ್ಚೆತ್ತುಕೊಂಡಿದ್ದು ದ್ವೀಪ ಪ್ರವಾಸೋದ್ಯಮಕ್ಕೆ ಮುಂದಾಗಿದೆ. ಆದಷ್ಟು ಬೇಗ ಈ ಯೋಜನೆ ಸಾಕಾರಗೊಂಡು ಪ್ರವಾಸಿಗರ ಪ್ರವೇಶಕ್ಕೆ ಸಿದ್ಧವಾಗಬೇಕಿದೆ. Suraj Uture, T V nine, Karwar.